ಶಾರದಮ್ಮನಿಗೆ ತನ್ನ ಸೊಸೆಯಾದ ವನಜ ಮಾಡುವ ಅಡಿಗೆ ಅಂದ್ರೆ ತುಂಬಾನೇ ಇಷ್ಟ. ವನಜನ ಗಂಡನಾದ ರಮೇಶ್ ಕೂಡ ಆಕು ಆಕು ಅಂತ ಹಾಕೊಂಡು ತಿಂತಾ ಇದ್ದ. ಒಂದು ದಿನ ಶಾರದಮ್ಮ, ರಮೇಶ್, ಇವತ್ ನನ್ಗೆ ಹೊಸದಾಗಿ ಏನಾದ್ರೂ ತಿನ್ಬೇಕು ಅಂತ ಆಸೆ ಆಗ್ತಿದೆ ಕಣೋ. ನನ್ನ ಸೊಸೆ ಕೂಡ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಹೊಸದಾಗಿ ಏನಾದ್ರೂ ತಿನ್ಬೇಕು, ಅದ್ರ ಬಗ್ಗೆನೇ ನಾನು ಆಲೋಚನೆ ಮಾಡ್ತಿದ್ದೀನಿ. ಹಾ, ಅತ್ತೆ ಸೊಸೆ ಇಬ್ರು ಸರಿಯಾಗಿ ಜೋಡಿ ಸೇರ್ಕೊಂಡಿದ್ದೀರಾ. ಆಟನ ತುಂಬಾ ಚೆನ್ನಾಗ್ ಆಡ್ತೀರಾ. ಎಲ್ಲಾ ರೀತಿಯ ರುಚಿಯನ್ನು ನೀವು ಮಾಡಿ ತಿಂದಿದ್ದೀರಾ. ಇವಾಗ ಹೊಸದಾಗಿ ಅಂದ್ರೆ ಸರಿ, ಬೇಕಾದ್ರೆ ಇವತ್ತು ಮಾಂಸ ಏನಾದ್ರೂ ತಗೊಂಬರ್ಲಾ? ಶಿವ ಶಿವ, ಇದು ಕಾರ್ತಿಕ ತಿಂಗಳು ಕಣೋ. ಈ ತಿಂಗಳಲ್ಲಿ ನಾನು ಮಾಂಸ ತಿನ್ನೋದಿಲ್ಲ ಅಂತ ಗೊತ್ತಿಲ್ವಾ ಬಡವ? ಅಯ್ಯೋ, ನಂಗ್ ಮರ್ತೋಯ್ತಮ್ಮ. ಸರಿ ಹೇಳಿ, ನಿಮಗೆ ಏನ್ ತಿನ್ಬೇಕು ಅನ್ಸುತ್ತೆ? ಅದೇ ಕಣೋ, ನನಗೂ ಅರ್ಥ ಆಗ್ತಿಲ್ಲ. ಸರಿಯಾಗೋಯ್ತಮ್ಮ, ನೀವು ಬರ್ತಾ ಬರ್ತಾ ಏನೇನೋ ಮಾಡ್ತೀರಾ. ಹೀಗೆ ಶಾರದಮ್ಮ ರಮೇಶ್ ಮಾತಾಡ್ತಾ ಇರುವಾಗ ವನಜ ಬಂದ್ಲು. ಏನು ಅಮ್ಮ ಮಗ ಇಬ್ರು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಾ, ಏನ್ ವಿಷಯ? ಏನೂ ಇಲ್ಲ ವನಜ, ನಿಮ್ಮತ್ತೆಗೆ ಹೊಸದಾಗಿ ಬೇರೆ ಟೇಸ್ಟ್ ನೋಡ್ಬೇಕು ಅನ್ಸ್ತಾ ಇದೆ ಅಂತೆ. ಅದಕ್ಕೇನೆ ಹೊಸದಾಗಿ ಏನಾದ್ರೂ ಅಡಿಗೆ ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಹೌದಮ್ಮ, ನನಗೂ ಏನಾದ್ರೂ ಹೊಸದಾಗಿ ಅಡಿಗೆ ಮಾಡಿ ತಿನ್ಬೇಕು ಅನ್ಸುತ್ತೆ, ಆದ್ರೆ ಏನ್ ತಿನ್ಬೇಕು ಅಂತ ಗೊತ್ತಿಲ್ಲ. ಅಯ್ಯೋ ಅತ್ತೆ, ಆ ವಿಚಾರದ ಬಗ್ಗೆ ನನ್ ಜೊತೆ ಬಿಟ್ಬಿಡಿ, ನಾನ್ ನಿಮ್ಗೋಸ್ಕರ ಹೊಸದಾಗಿ ಅಡಿಗೆ ಮಾಡಿ ತರ್ತೀನಿ. ಹಾಗೆ ಹೇಳಿ ವನಜ ಅಡುಗೆ ಮನೆಯೊಳಗೆ ಹೋದ್ಲು. ಅಡುಗೆ ಮನೆಯೊಳಗೆ ಹೋದ ನಂತರ ಅವಳು ಮಾಡುವ ಅಡಿಗೆಯ ಗಮನ ಬಂದು ಆ ಗಮನಕ್ಕೆ ಶಾರದಮ್ಮ ಬಿದ್ದೋದ್ಲು. ಆಹಾ, ಸೊಸೆ ಇವತ್ತು ಏನೋ ಹೊಸದಾಗಿ ಅಡಿಗೆ ಮಾಡ್ತಿದ್ದಾಳೆ, ಒಂದ್ ಕೈ ನೋಡೇ ಬಿಡ್ಬೇಕು. ಗಾಡ್ರೇಜಲ್ಲಿ ತುಂಬಾ ರೇಷ್ಮೆ ಸೀರೆ ಇದೆ, ಹೋಗಿ ಅದ್ನ ಇಟ್ಕೊಳ್ಳಿ ಅಮ್ಮ. ಬಾಯಿ ಮುಚ್ಚೋ ಬಡವ. ಹೀಗೆ ವನಜ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಸಾರನ್ನು ಮಾಡ್ಕೊಂಡು ತಂದ್ಲು. ಅದನ್ನು ನೋಡಿ ಶಾರದಮ್ಮನಿಗೆ ಬಾಯಲ್ಲಿ ನೀರ್ ಬಂತು. ರೊಟ್ಟಿಯನ್ನು ಸಾರಲ್ಲಿ ನೆಂಚ್ಕೊಂಡು ತಿಂದು ಅದರ ರುಚಿಯನ್ನು ನೋಡಿ ರಮೇಶ್ ಕೂಡ ರೊಟ್ಟಿಯನ್ನು ತಿಂತಾ ಇದ್ದ. ಅದನ್ನು ನೋಡಿ ವನಜ ತುಂಬ ಹೆಮ್ಮೆಯಿಂದ ನಿಂತ್ಲು. ಅಮ್ಮ ವನಜ, ನೀನ್ ಇಷ್ಟೊಂದು ರುಚಿಯಾಗಿ ಅಡಿಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಷ್ಟು ರುಚಿಯಾಗಿ ಅಡಿಗೆ ಮಾಡ್ತೀಯ ಗೊತ್ತಾ? ರೊಟ್ಟಿನ ಬಾಯಲ್ಲಿಟ್ಟಾಗ ರೊಟ್ಟಿ ಕರಗಿ ಹೋಗ್ತಿದೆ. ಅದ್ನ ಸಾರ್ ಜೊತೆ ತಿನ್ನುವಾಗ ಅದರ ಟೇಸ್ಟ್. ಹಾಗಾದ್ರೆ ನೀವು ಆ ರೊಟ್ಟಿಯೊಳಗೆ ಮುಳುಗಿ ಸ್ನಾನ ಮಾಡಿ ಬನ್ನಿ ಅಮ್ಮ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಮುಚ್ಚೋ ಬಡವ, ಮೊದ್ಲು ನೀನ್ ರೊಟ್ಟಿನ ತಿನ್ನು, ಇಲ್ಲದಿದ್ರೆ ಅದ್ನ ನಾನೇ ತಿನ್ಬಿಡ್ತೀನಿ. ಆ ರೀತಿ ಕೆಲ್ಸ ಎಲ್ಲ ಮಾಡ್ಬೇಡಿ ಅಮ್ಮ. ಹಾಗೆ ಹೇಳಿ ರಮೇಶ್ ಕೂಡ ತುಂಬಾ ಇಷ್ಟಪಟ್ಟು ಆ ರೊಟ್ಟಿಯನ್ನು ತಿಂದ. ಆ ನಂತರ ರಮೇಶ್ ಹೊರಟು ಆಫೀಸಿಗೆ ಹೋದ.
ಅಮ್ಮ ವನಜ, ಇವಾಗ ನಿನ್ ಗಂಡ ಯಾಕೋ ತುಂಬಾ ಬೇಜಾರಲ್ಲಿ ಇದ್ದಾನಮ್ಮ. ಹೊರಗಡೆ ಮಾತ್ರ ನಮ್ ಜೊತೆ ನಗ್ತಾ ಇದ್ದಾನೆ, ಆದ್ರೆ ಅವನ್ ಮನ್ಸಲ್ಲಿ ಏನೋ ಒಂದು ಕೊರಗು ಇದೆ. ಹೌದಾ ಅತ್ತೆ? ಆದ್ರೆ ನನಗೆ ನಿಮ್ ಮಗ ಆ ರೀತಿ ಚಿಂತೆಯಲ್ಲಿರುವ ಹಾಗೆ ಕಾಣ್ತಾ ಇಲ್ವಲ್ಲ. ಅದೇ ಕಣಮ್ಮ, ತಾಯಿ ಪ್ರೀತಿಗೂ ಹೆಂಡತಿಯ ಪ್ರೀತಿಗಿರುವ ವ್ಯತ್ಯಾಸ ಒಂದು ತಾಯಿಗೆ ಗೊತ್ತು ತನ್ನ ಮಗುವಿಗೆ ಏನಾಗಿದೆ ಅಂತ. ನೀನು ಕೂಡ ಮುಂದೆ ತಾಯಿ ಆಗ್ತೀಯಲ್ಲ, ಆಗ ಆ ಮಗುವಿನ ಸಂತೋಷ ದುಃಖ ಎರಡೂ ನಿಂಗ್ ಗೊತ್ತಾಗುತ್ತೆ. ಹೌದತ್ತೆ, ಹೇಳಿದ ಹಾಗೆ ನಾನ್ ಕೂಡ ಸ್ವಲ್ಪ ಅಬ್ಸರ್ವ್ ಮಾಡ್ದೆ. ಅವ್ರು ಏನೋ ನನ್ ಜೊತೆ ಹೇಳಲಿಕ್ಕೆ ಬರ್ತಾರೆ, ಆದ್ರೆ ಹೇಳೋದಿಲ್ಲ. ಹಾಗಾದ್ರೆ ನೀನೊಂದ್ ಕೆಲ್ಸ ಮಾಡಮ್ಮ, ಅವನ್ ಮನೆಗೆ ಬಂದಾಗ ಮೆಲ್ಲೆ ಮಾತಾಡಿ ಏನು ಅಂತ ತಿಳ್ಕೊ. ಸರಿ ಅತ್ತೆ. ಹೀಗೆ ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡ್ರು. ರಾತ್ರಿ ಆಗ್ತಾ ಇದ್ದಂಗೆ ರಮೇಶ್ ಮನೆಗೆ ಬಂದ. ತುಂಬಾ ಆಯಾಸದಲ್ಲಿದ್ದ. ತನ್ನ ಹೆಂಡತಿ ತಾಯಿಯನ್ನು ನೋಡಿದ ತಕ್ಷಣ ನಗ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯದ ನಂತರ ವನಜ ತನ್ನ ಗಂಡನ ಕಷ್ಟ ಏನು ಅಂತ ತಿಳ್ಕೊಳ್ಳೋಕೆ ನೋಡಿದ್ಲು. ರೀ, ಇವಾಗೆಲ್ಲ ನೀವು ಏನೋ ಒಂದು ಚಿಂತೆಯಲ್ಲೇ ಇದ್ದೀರಾ, ಏನ್ರಿ ಏನಾಯ್ತು? ಯಾಕೋ ಮುಖ ಒಂಥರಾನೇ ಇದೆ ಅಲ್ಲ, ನನ್ ಜೊತೆ ಹೇಳ್ರಿ. ಮನ್ಸಲ್ಲಿರುವ ಭಾರವನ್ನು ಹೇಳ್ಕೊಂಡ್ರೆ ನಿಮಗೂ ಕೂಡ ಮನ್ಸು ಹಗುರವಾಗುತ್ತೆ. ಏನ್ರಿ ವಿಷಯ? ಹಬ್ಬಬ್ಬಾ, ಏನ್ ವನಜ ಹಾಗೆ ಕೇಳ್ತಾ ಇದ್ದೀಯಾ? ಆಫೀಸಲ್ಲಿ ಸ್ವಲ್ಪ ಕೆಲ್ಸ ಜಾಸ್ತಿ, ಅದಕ್ಕೇನೆ ಹೀಗಿದ್ದೀನಿ. ಅಲ್ಲಿ ತುಂಬಾನೇ ವರ್ಕ್ ಟೆನ್ಷನ್ ಜಾಸ್ತಿ ಇರೋದ್ರಿಂದ ನನಗೂ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ನಮ್ ಪರಿಸ್ಥಿತಿ ನೋಡಿ ನಾನು ಕೆಲ್ಸಕ್ಕೆ ಹೋಗ್ಲೇಬೇಕಲ್ವಾ? ನನ್ನ ಕಷ್ಟನ ನಿಮಗೆ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ. ಅದಕ್ಕೇನೆ ನಿಮ್ ಜೊತೆ ಏನು ಹೇಳ್ಕೊಳ್ದೆ ನಾನೇ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ. ಈ ವಿಚಾರನ ಇಲ್ಲೇ ಬಿಟ್ಬಿಡು, ಅಮ್ಮನ್ ಜೊತೆ ಹೇಳಕ್ಕೋಗ್ಬೇಡ. ಹಾಗೆ ಹೇಳಿ ಹೋಗಿ ಮಲಗಿ ನಿದ್ರೆ ಮಾಡ್ದ. ಆ ನಂತರ ಗಂಡನ ಕಷ್ಟವನ್ನು ಯೋಚನೆ ಮಾಡಿ ಮಾಡಿ ವನಜ ನಿದ್ರೆ ಮಾಡ್ಲಿಲ್ಲ. ರಮೇಶ್ ಕೆಲ್ಸಕ್ಕೆ ಹೋದ ನಂತರ ವನಜ ನಡೆದ ವಿಚಾರವನ್ನು ಶಾರದಮ್ಮನ ಬಳಿ ಹೇಳಿದ್ಲು. ಅದನ್ನು ಕೇಳಿ ಅವರು ಕೂಡ ಕಷ್ಟಪಟ್ರು. ಪಾಪ ಅಲ್ವಮ್ಮ ರಮೇಶ್ ಆಫೀಸಲ್ಲಿ ಎಷ್ಟು ಕಷ್ಟಪಡ್ತಿದ್ದಾನೋ ಪಾಪ, ಇಷ್ಟು ದಿನದಿಂದ ತನ್ನ ಮನ್ಸೊಳಗೆ ಇಟ್ಕೊಂಡಿದ್ದಾನೆ. ಈ ಕಾಲದಲ್ಲಿ ಎಲ್ರೂ ಹೀಗೆ ಕಣಮ್ಮ ಇದ್ದಾರೆ, ಇಷ್ಟ ಇಲ್ಲದೆ ಇರುವ ಕೆಲ್ಸನ ತುಂಬಾ ಕಷ್ಟಪಟ್ಟು ಮಾಡ್ತಿದ್ದಾರೆ. ಅತ್ತೆ, ರಾತ್ರಿಡೀ ನಾನು ಒಂದು ವಿಚಾರದ ಬಗ್ಗೆ ಆಲೋಚನೆ ಮಾಡ್ದೆ, ನೀವು ಒಪ್ಕೊಂಡ್ರೆ ಮಾಡೋಣ ಅತ್ತೆ. ಏನಮ್ಮದು? ನಿಮ್ಮ ಮಗ ತುಂಬಾ ಕಷ್ಟಪಟ್ಕೊಂಡು ಇಷ್ಟ ಇಲ್ಲದೆ ಆ ಕೆಲ್ಸನ ಮಾಡ್ತಿದ್ದಾರೆ, ನಾನು ಕೂಡ ಅವ್ರಿಗೇನಾದ್ರೂ ಸಹಾಯ ಮಾಡೋಣ ಅಂತ. ಒಳ್ಳೆ ತೀರ್ಮಾನನೇ ತಗೊಂಡಿದ್ದೀಯಮ್ಮ. ನಾನು ಮನೆಯಲ್ಲೇ ಏನಾದ್ರೂ ಅಡಿಗೆ ಮಾಡಿ ಮಾರಾಟ ಮಾಡೋಣ ಅಂತ ನೋಡ್ತಿದ್ದೀನಿ. ಹೇಗೋ ನನ್ನ ಅಡಿಗೆ ರುಚಿಯಾಗಿರುತ್ತೆ ಅಲ್ವಾ? ಹೀಗೆ ಸ್ವಲ್ಪ ಹಣ ಬಂದ್ರೆ ಅದು ಅವರಿಗೆ ಉಪಯೋಗ ಆಗುತ್ತೆ ಅಲ್ವಾ? ಒಳ್ಳೆ ತೀರ್ಮಾನನೇ ಮಾಡಿದೀಯಮ್ಮ, ನಾಳೆಯಿಂದಾನೇ ಆರಂಭಿಸೋಣ. ನಾನ್ ಕೂಡ ಇದ್ರಲ್ಲಿ ನಿಂಗೆ ಸ್ವಲ್ಪ ಸಹಾಯ ಮಾಡ್ತೀನಿ. ಹೀಗೆ ವನಜ ಶಾರದ ಇಬ್ರೂನು ಮನೆಯಲ್ಲೇ ಅಡಿಗೆ ಮಾಡಿ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಮರುದಿನ ಬೆಳಿಗ್ಗೆ ತುಂಬಾ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಆದ್ರೆ ಯಾರೂ ಬರಲಿಲ್ಲ. ಏನತ್ತೆ ಹೀಗೆ ಆಯ್ತು, ಯಾರು ಕೂಡ ಬರ್ಲೇ ಇಲ್ಲ?
ಇವತ್ತು ಮೊದಲನೇ ದಿನ ಅಲ್ವಮ್ಮ, ಅದಕ್ಕೇನೆ ಯಾರೂ ಬರ್ಲಿಲ್ಲ. ನಾವು ಅಂಗಡಿ ಹಾಕಿದೀವಿ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಗೊತ್ತಾದ್ರೆ ಖಂಡಿತ ಬರ್ತಾರೆ. ಅವ್ರು ಮಾತ್ರ ನಿನ್ನ ಅಡುಗೆನ ತಿನ್ನೋಡಿದ್ರೆ ಮತ್ತೆ ಮತ್ತೆ ನಮ್ಮ ಅಂಗಡಿಗೇನೆ ಬರ್ತಾ ಇರ್ತಾರಮ್ಮ. ಹೀಗೆ ಶಾರದಮ್ಮ ತನ್ನ ಸೊಸೆಗೆ ಧೈರ್ಯವನ್ನು ಹೇಳಿದ್ರು. ಹೀಗೆ ಮರುದಿನ ಕೂಡ ಅದೇ ರೀತಿ ಸ್ವಲ್ಪ ವೆರೈಟಿಯನ್ನು ಮಾಡಿದ್ಲು. ಜನರು ಬಂದು ಅದನ್ನು ತಿಂದು ಇದಕ್ಕಿಂತ ಹೊಸದಾಗಿ ಏನಾದ್ರೂ ಬೇಕು ಅಂತ ಹೇಳಿದ್ರು. ಅವ್ರು ಏನೇ ಹೇಳಿದ್ರು ನೀನ್ ಆಲೋಚನೆ ಮಾಡೋದ್ನ ಬಿಡಮ್ಮ, ನಮಗೆ ಗೊತ್ತಿರತ್ತಾನೆ ಮಾಡಕ್ಕಾಗೋದು, ನೀನ್ ಸುಮ್ನೆ ಮಾಡ್ತಾ ಹೋಗು. ಸರಿ ಅತ್ತೆ, ಇನ್ನು 2-3 ದಿನ ನೋಡೋಣ, ವ್ಯಾಪಾರ ಚೆನ್ನಾಗಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇದನ್ನ ಬಿಟ್ಟು ಬೇರೆ ವ್ಯಾಪಾರ ಮಾಡ್ತೀನಿ. ಸರಿ ಕಣಮ್ಮ, ನೀನು ತುಂಬಾ ಯೋಚನೆ ಮಾಡ್ಬೇಡ. ಹೀಗೆ ಆ ದಿನ ರಾತ್ರಿ ವನಜ ತುಂಬಾ ಕಷ್ಟಪಟ್ಕೊಂಡು ಕೂತ್ಕೊಂಡಿದ್ಲು. ಏನಾಯ್ತು ವನಜ, ನೀನೇನೋ ದುಃಖದಲ್ಲಿದ್ದೀಯಾ? ಅದಕ್ಕೇನೆ ನಾನು ಹೇಳಿದ್ದು ಈ ವ್ಯಾಪಾರ ಏನು ಬೇಡ ಅಂತ. ಆದ್ರೆ ನೀನೇ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ದೆ, ಇವಾಗ ನೋಡ್ದಾ? ಹಾಗೆ ಹೇಳ್ಬಿಟ್ರಿ, ನಾನು ನಿಮಗೋಸ್ಕರನೇ ಮಾಡಿದ್ದು, ಆದ್ರೆ ಅದು ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಿಲ್ಲ. ಹೋಟೆಲ್ ಆರಂಭಿಸಿ 2 ದಿನ ಆಯ್ತು, ಜನರು ಸ್ವಲ್ಪ ಕಡಿಮೆನೇ ಬರ್ತಿದ್ದಾರೆ. ಆದ್ರೆ ಏನಾದ್ರೂ ಹೊಸದಾಗಿ ಮಾಡ್ಬೇಕು. ಅಡುಗೆ ರುಚಿಯಾಗಿತ್ತಂತೆ, ಆದ್ರೆ ಅವರಿಗೆ ಹೊಸದಾಗಿ ಬೇಕು ಅಂತಾರೆ. ಅವರು ಹೇಳೋದ್ ಕೂಡ ನಿಜ ತಾನೇ. ಮದ್ದೂರಿಗೆ ಮದ್ದೂರು ವಡೆ ಫೇಮಸ್ಸು, ತಿರುಪತಿಗೆ ತಿರುಪತಿ ಲಾಡು ಫೇಮಸ್ಸು. ಅದೇ ರೀತಿ ನಿನಗೂ ಕೂಡ ಫೇಮಸ್ ಆಗಿ ಇರುವ ಹಾಗೆ ನೀನು ಕೂಡ ಏನಾದ್ರೂ ಒಂದು ಮಾಡ್ಕೋಬೇಕಲ್ವ ವನಜ? ಹೌದು ರೀ, ನೀವು ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಮೊನ್ನೆ ನೀನೊಂದು ರೊಟ್ಟಿ ಮಾಡ್ದೆ ಅಲ್ವಾ, ಆ ರೊಟ್ಟಿನ ರುಚಿ ತುಂಬಾ ಚೆನ್ನಾಗಿತ್ತು. ಅದ್ನೇ ಮಾಡು, ನೀನ್ ಫೇಮಸ್ ಆಗ್ತೀಯಾ. ಹೀಗೆ ರಮೇಶ್ ಒಳ್ಳೆ ಐಡಿಯಾ ಕೊಟ್ಟ. ವನಜ ಕೂಡ ಆಲೋಚನೆ ಮಾಡಿ ಒಳ್ಳೆ ತೀರ್ಮಾನವನ್ನು ತಗೊಂಡ್ಲು. ಹೀಗೆ ಅವಳು ಯೋಚನೆ ಮಾಡಿದ ಹಾಗೇನೆ ಮರುದಿನದಿಂದ kurkure roṭṭi ಮಾಡಲು ಆರಂಭಿಸಿದ್ಲು. ಹೀಗೆ ಅತ್ತೆ ಸೊಸೆ ಸೇರಿ ಹೊಸದಾಗಿ ಕುರ್ಕುರೆ ರೊಟ್ಟಿಯನ್ನು ಮಾಡಿ ವ್ಯಾಪಾರ ಮಾಡಿದ್ರು. ಹಬ್ಬ, ಹೌದಮ್ಮ, ಈ ಕುರ್ಕುರೆ ರೊಟ್ಟಿ ರುಚಿ ಚೆನ್ನಾಗಿರುವುದರಿಂದ ನೋಡು ಎಷ್ಟು ಜನ ಬಂದು ಈ ಕುರ್ಕುರೆ ರೊಟ್ಟಿನ ತಿಂತಾ ಇದ್ದಾರೆ. ಹೌದತ್ತೆ, ಈ kurkure roṭṭi ಎಲ್ಲರಿಗೂ ಹೊಸದಲ್ವಾ? ಯಾರು ಕೂಡ ಇದನ್ನ ಮಾಡ್ಲೇ ಇಲ್ಲ, ನಾವೇ ತಾನೇ ಮೊದಲ ಸಲ ಮಾಡ್ತಾ ಇರೋದು, ಅದಕ್ಕೇನೆ ಇಷ್ಟು ಜನ ಬಂದಿರೋದು. ಹೌದಮ್ಮ, ಇದನ್ನ ನೋಡಿ ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ. ಅದು ಮಾತ್ರ ಅಲ್ಲ, ಈ kurkure roṭṭi ತುಂಬಾ ಟೇಸ್ಟ್ ಆಗಿರೋದರಿಂದ ನೀನು ಬೇಗ ಫೇಮಸ್ ಆಗ್ತೀಯಾ. ಹೀಗೆ ವನಜ kurkure roṭṭi ಮಾಡುವುದರಿಂದ ಅವಳು ಇಡೀ ಊರಿಗೆ ಫೇಮಸ್ ಆದ್ಲು. ಹೊರಗಿನಿಂದ ಕೂಡ ಈ ರೊಟ್ಟಿಯನ್ನು ತಿನ್ನಲು ಬಂದ್ರು. ಹೀಗೆ ವನಜ ವ್ಯಾಪಾರ 3 ಹೂವು 6 ಕಾಯಿಯಂತೆ ಕಡಿಮೆ ಸಮಯದಲ್ಲಿ kurkure ರೊಟ್ಟಿಯಲ್ಲಿ ಅವಳು ಮೇಲ್ಮಟ್ಟಕ್ಕೋದ್ಲು. ಅದನ್ನು ನೋಡಿ ಅವರೆಲ್ಲರೂ ಸಂತೋಷಪಟ್ರು. ಈ ವ್ಯಾಪಾರ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಾನು ಆಲೋಚನೆ ಮಾಡ್ಲಿಲ್ಲ ವನಜ. ನೀನು ತುಂಬಾನೇ ಚಿಂತೆ ಮಾಡ್ದೆ, ಆದ್ರೆ ಇವಾಗ ನೋಡ್ದ ನೀನು ಎಷ್ಟ್ ಚೆನ್ನಾಗಿ ಬೆಳೆದಿದ್ದೀಯಾ ಅಂತ. ಇದೆಲ್ಲವೂ ನಿಮ್ಮಿಂದ ರೀ, ನೀವು ಮಾತ್ರ ಎಂಕರೇಜ್ ಮಾಡೋದಿದ್ರೆ ಇದೆಲ್ಲ ನಡೆದಿರುತ್ತಾ? ನಾನ್ ಕೂಡ ಹೊಸದಾಗಿ ಮಾಡ್ಬೇಕು ಅಂತಾನೆ ಮಾಡಿದ್ದು ರೀ, ಅದು ಕೂಡ ನಿಮ್ಗೋಸ್ಕರ ಮಾತ್ರ ಮಾಡಿದ್ದು ರೀ. ಇನ್ಮೇಲೆ ನೀವು ಆಫೀಸಿಗೆ ಹೋಗ್ಬೇಡ್ರಿ, ಆ ಕೆಲ್ಸವನ್ನು ಬಿಟ್ಬಿಡಿ. ಆ ಕೆಲ್ಸದಲ್ಲಿ ನೀವು ಎಷ್ಟು ಕಷ್ಟಪಟ್ರಿ.
ಇವಾಗ ನಾವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾವು ಇದೇ ವ್ಯಾಪಾರವನ್ನು ಮಾಡ್ತಾ ಹೋಗೋಣ. ಹೌದಪ್ಪ, ನೀನು ಕೂಡ ಸೊಸೆ ಜೊತೆ ಸೇರಿ ಈ ಕುರ್ಕುರೆ ವ್ಯಾಪಾರ ಮಾಡು. ತುಂಬಾ ಜನರು ಬರ್ತಾ ಇದ್ದಾರೆ, ಲಾಭ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನೀನಿನ್ನೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೌದಪ್ಪ, ಹೀಗೆ ಬಂದ ಹಣದಲ್ಲಿ ನೀವಿಬ್ರು ಸಂತೋಷವಾಗಿರ್ಬೋದು. ನೀನು ಮಾಡುವ ಆಫೀಸ್ ಕೆಲಸ ನಿನ್ನ ಕೆಲ್ಸದವನಂಗೆ ತೋರ್ಸುತ್ತೆ, ಆದ್ರೆ ಈ ವ್ಯಾಪಾರ ನಿನ್ನ ರಾಜನ ಹಾಗೆ ತೋರ್ಸುತ್ತೆ. ಸರಿಯಮ್ಮ, ಇವತ್ತೇ ನಾನು ನನ್ನ ಕೆಲ್ಸನ ರಿಸೈನ್ ಮಾಡ್ತೀನಿ. ನಾವೆಲ್ಲರೂ ಸೇರಿ ಈ ವ್ಯಾಪಾರವನ್ನೇ ಮಾಡೋಣ. ಹೀಗೆ ರಮೇಶ್ ಕೂಡ ಅವನ ಕೆಲಸವನ್ನು ಬಿಟ್ಟು ಹೆಂಡತಿಗೆ ಸಹಾಯ ಮಾಡುತ್ತಾ kurkure roṭṭi ಮಾರಿದ. ವನಜನ ಈ ರೊಟ್ಟಿ ತುಂಬಾ ಫೇಮಸ್ ಆದ ಕಾರಣ ದೂರದಿಂದ ಕೂಡ ಬಂದು ಈ ರೊಟ್ಟಿಯನ್ನು ತಿಂದು ಹೋಗ್ತಾ ಇದ್ರು. ಹೀಗೆ ವನಜನಿಗೆ ದೊಡ್ಡ ದೊಡ್ಡ ಹೋಟೆಲ್ಗಳಿಂದ ಆರ್ಡರ್ ಕೂಡ ಬರ್ತಾ ಇತ್ತು. ಇದರಿಂದ ಲಾಭ ಕೂಡ ಕೋಟಿಗಟ್ಟಲೆ ಬಂದ ಕಾರಣ ಅವರು ದೊಡ್ಡ ಬಂಗಲೆಯನ್ನು ಕೂಡ ತಗೊಂಡ್ರು. ಮಗ ಸೊಸೆಯ ಈ ಬೆಳವಣಿಗೆಯನ್ನು ನೋಡಿ ಅತ್ತೆ ಕೂಡ ತುಂಬಾ ಸಂತೋಷಪಟ್ರು. ಹಚ್ಚ ಹಸಿರಿನಿಂದ ಬೆಳೆದು ನಿಂತಿರುವ ಭತ್ತದ ಪೈರನ್ನು ನೋಡಿ ಅದರಿಂದ ಬರುವ ಲಾಭವನ್ನು ಆಲೋಚನೆ ಮಾಡಿ ರಾಮಯ್ಯ ಸೀತಮ್ಮ ಸಂತೋಷ ಪಡ್ತಿದ್ರು. ಸೀತಾ, ಕೈಗೆ ಬರುವ ಲಾಭವನ್ನು ಆಲೋಚನೆ ಮಾಡಿದ್ರೆ ಎಷ್ಟು ಸಂತೋಷ ಆಗ್ತಿದೆ ಅಲ್ವಾ? ಹೌದು ರೀ, 9 ತಿಂಗಳು ಹೊಟ್ಟೆಲ್ಲಿರುವ ಮಗು ಹೊರಗಡೆ ಬರುವಾಗ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗ್ತಿದೆ ಕಣ್ರೀ. ಅಯ್ಯ ರಾಮಯ್ಯ ತಂದೆ, ಈ ಬೆಳೆಯಿಂದ ನಮಗೆ ಒಳ್ಳೆ ಲಾಭ ನಮ್ ಕೈ ಸೇರ್ಲಿಕ್ಕೆ ನೀವೇ ಆಶೀರ್ವಾದ ಮಾಡ್ಬೇಕಪ್ಪ. 3 ಹೊತ್ತು ಇಲ್ಲದಿದ್ರೂ ಎರಡೊತ್ತಾದ್ರೂ ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕೆ ನೀವೇ ಆಶೀರ್ವಾದವನ್ನು ನೀಡ್ಬೇಕಪ್ಪ. ನಾವು ಇಷ್ಟೊಂದು ಆ ರಾಮಯ್ಯ ತಂದೆನ ಕೇಳ್ಬೇಕಾರಿ, ಅವರೇ ಎಲ್ಲವನ್ನೂ ನೋಡ್ಕೋತಾರೆ. ಅವರ ಮೇಲಿರುವ ನಂಬಿಕೆಯಿಂದ ತಾನೇ ನಮ್ಮ ಮಗನಿಗೆ ರಾಘವ ಅಂತ ನಾವು ಕೂಡ ಹೆಸರಿಟ್ಟಿರೋದು. ಇಲ್ಲ ಅಂತ ನಾನ್ ಮಾತ್ರ ಯಾವಾಗ ಹೇಳಿದೆ ಸುಶೀಲಾ? ಈ ಬೆಳೆಯಿಂದ ನಮ್ಮ ಕೈಗೆ ಲಾಭ ಬಂದ ತಕ್ಷಣ ನಮ್ಮ ಮಗನ ವಿದ್ಯಾಭ್ಯಾಸಕ್ಕೆ ಮಾಡಿದ ಸಾಲವನ್ನು ತೀರಿಸ್ಬಿಡೋಣ. ನಾನು ಕೂಡ ಅದ್ನನೇ ಹೇಳಿದ್ರಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಡಿಗ್ರಿ ಓದ್ತಾ ಇದ್ದ ಅವರ ಮಗಳಾದ ಅನಿತಾ ಅಲ್ಲಿಗೆ ಬಂದ್ಲು. ಅವರಿಬ್ಬರು ಅವರ ಮಗಳನ್ನು ನೋಡ್ತಾ ಇದ್ರು. ಅವಳ ಮುಖದಲ್ಲಿ ಯಾರೋ ಹೊಡೆದ ಹಾಗೆ ಕೈಯ ಗುರುತಿತ್ತು. ಅದನ್ನು ನೋಡಿ, ಅನಿತಾ, ಯಾರಮ್ಮ ನಿನ್ನ ಹೊಡೆದಿದ್ದು? ಅಪ್ಪ, ಆ ವಿಷಯನ ನಾನು ಆಮೇಲೆ ಹೇಳ್ತೀನಿ, ಮೊದಲು ಮನೆಗ್ ಬನ್ನಿ. ಏನಮ್ಮ, ಏನಾಯ್ತು? ಯಾಕೆ ಅಷ್ಟೊಂದು ದುಃಖ ಪಡ್ತಾ ಇದ್ಯಾ? ನಿನ್ನ ಯಾರು ಹೊಡೆದಿದ್ದು? ಅಮ್ಮ, ಅಣ್ಣ ತುಂಬ ಕುಡ್ದುಬಿಟ್ಟು ನಮ್ಮ ಮನೆಗೆ ಬರೋ ದಾರಿನ ಮರ್ತೋಗಿ ಪಕ್ಕದ ಮನೆ ಗೌರಮ್ಮ ಇದ್ದಾರೆ ಅಲ್ವಾ, ಅವ್ರ ಮನೆಯೊಳಗೆ ಹೋಗಿ ವಾಂತಿ ಮಾಡಿ ಇಟ್ಟಿದ್ದಾನೆ. ಅವರು ಅಣ್ಣನ ಹೊಡಿತಾ ಇದ್ರು, ನಾನು ಮಧ್ಯೆ ಹೋದೆ. ಅವರು ಒಡೆದ ಏಟು ನನಗೂ ಬಿತ್ತಮ್ಮ. ಹಾಗೆ ಹೇಳಿದಾಗ ಅವಳ ತಂದೆ ದುಃಖದಿಂದ ಕಣ್ಣೀರಾಕಿಕೊಂಡು, ಸಣ್ಣ ಮಗುವಿನಿಂದ ನನ್ನ ಮಗಳಿಗೆ ಒಂದೇಟು ಕೂಡ ಒಡೆಯದೆ ಮುದ್ದಿನಿಂದ ಸಾಕಿದೀನಿ. ಅಂಥದ್ರಲ್ಲಿ ಆ ಗೌರಮ್ಮ ನನ್ನ ಮಗಳನ್ನ ಒಡೆದಿದ್ದಾಳ. ಇದಕ್ಕೆಲ್ಲ ಆ ಕುಡುಕ ನನ್ ಮಗ ತಾನೇ ಕಾರಣ. ಇವತ್ತವನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಅವನ ಸಾವು ಇವತ್ತು ನನ್ನ ಕೈಯಿಂದಾನೆ.
ರಾಮಯ್ಯ ಕೋಪದಿಂದ ಹೊಲದಿಂದ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಕೈಯಲ್ಲಿಟ್ಕೊಂಡ್ರು. ಒಬ್ನೇ ಒಬ್ಬ ಮಗ ಇರೋದು, ವಯಸ್ಸಾದ ಕಾಲದಲ್ಲಿ ನಮ್ನ ಅವನೇ ನೋಡ್ಕೋತಾನೆ ಅಂತ ಎಷ್ಟೋ ಕಷ್ಟಪಟ್ಟು ಸಾಲ ಮಾಡಿ ಅವನ್ನ ಓದ್ಸಿದ್ರೆ ಅವನು ಓದಿ ಮುಗಿಸಿ ಕೆಲ್ಸಕ್ಕೋಗ್ದೆ ನಮ್ನನ್ನೇ ಸಾಯಿಸ್ತಾ ಇದ್ದಾನೆ. ಆ ಗಂಗಮ್ಮನ ಜೊತೆ ಕ್ಷಮೆ ಕೇಳ್ಬೇಕು. ಹೀಗೆ ದುಃಖದಿಂದ ಮಾತಾಡ್ತಾ ಇರುವಾಗ ರಾಮಯ್ಯ ಕೋಪದಿಂದ ದೊಣ್ಣೆಯನ್ನು ತೆಗೆದುಕೊಂಡು ಮನೆಗೆ ಹೊರಟ್ರು. ರಾಮಯ್ಯ ಕೋಪದಿಂದ ಹೋಗೋದ್ನ ನೋಡಿ ಸೀತಮ್ಮ, ಅನಿತಾ ಅವರ ಹಿಂದೆನೇ ಮನೆಗೆ ಹೊರಟೋದ್ರು. ಗೌರಮ್ಮ ಅವರ ಮನೆಯ ಹೊರಗಡೆ ಕುಡಿದಿರುವ ರಾಘವನನ್ನು ಸರಿಯಾಗಿ ಹೊಡೆಯುತ್ತಾ ಬಾಯಿಗೆ ಬಂದಾಗೆ ಬೈತಾ ಇದ್ರು. ರಾಮಯ್ಯ ಸೀತಾ ವೇಗವಾಗಿ ಗಂಗಮ್ಮನ ಮನೆಗೆ ಬಂದ್ರು. ಬಂದ್ರಾ? ಇದೇನಾ ಮಗನನ್ನು ಬೆಳೆಸುವ ಲಕ್ಷಣ? ಅಮ್ಮ, ನನ್ ಮಗನ್ನ ಹೊಡಿಬೇಡಿ. ಇಲ್ ನೋಡಮ್ಮ ಸೀತಮ್ಮ, ಒಳಗೋಗಿ ಮರ್ಯಾದೆಯಿಂದ ನಿನ್ ಮಗ ಮಾಡಿದ ವಾಂತಿನ ಕ್ಲೀನ್ ಮಾಡಿ, ಇಲ್ಲದಿದ್ರೂ ಅದುವರೆಗೂ ಹೊಡಿತಾನೇ ಇರ್ತೀನಿ. ನೀವು ಹೇಳಿದ ಹಾಗೆ ಮನೇನ ಕ್ಲೀನ್ ಮಾಡ್ತೀನಿ, ಆದ್ರೆ ನನ್ ಮಗನ್ನ ಮಾತ್ರ ಹೊಡಿಬೇಡಿ. ನೀನ್ ತೊಳೆಯುವ ತನಕ ಹೊಡಿತಾನೆ ಇರ್ತೀನಿ ಸೀತಾ, ಮೊದ್ಲು ಇಲ್ಲಿಂದ ಹೋಗು. ಹೀಗೆ ತಕ್ಷಣ ಗಂಗಮ್ಮ ಸೀತಾ ಮನೆಯೊಳಗೆ ಹೋದ್ರು. ಮಗನನ್ನು ಒಡೆಯುವುದನ್ನು ನೋಡಿ ರಾಮಯ್ಯನಿಗೆ ದುಃಖವಾಗಿ ಕೈಯಲ್ಲಿದ್ದ ಕೋಲನ್ನು ಕೆಳಗೆ ಹಾಕಿದ್ರು. ಕಣ್ಣೀರು ಹಾಕಿಕೊಂಡು ಗಂಗಮ್ಮನ ಕಾಲಿಗೆ ಬಿದ್ರು. ನನ್ನ ಮಗ ಮಾಡಿದ ತಪ್ಪಿಗೆ ನಾನ್ ನಿಮ್ ಜೊತೆ ಕ್ಷಮೆ ಕೇಳ್ತೀನಿ. ಹಾಗೆ ಕೇಳಿಕೊಂಡಾಗ ಗಂಗಮ್ಮನಿಗೆ ಬೇಜಾರಾಗಿ ರಾಘವನನ್ನು ಒಡೆಯುವುದನ್ನು ನಿಲ್ಸಿದ್ರು. ಸೀತಮ್ಮ ಅನಿತಾ ಹೊರಗಡೆ ಬಂದ್ರು. ಅಮ್ಮ, ಮನೆಯೆಲ್ಲ ಕ್ಲೀನ್ ಮಾಡಿದೀವಿ, ಇವಾಗ ಮಗನ್ನ ಕರ್ಕೊಂಡೋಗ್ಬೋದಾ? ತಪ್ಪಾಗಿ ತಿಳ್ಕೊಬೇಡಿ ರಾಮಯ್ಯಣ್ಣ, ನಿಮ್ಮ ಮಗ ಮಾಡಿದ ತಪ್ಪಿನಿಂದ ಮಗನ್ನ ಹೊಡೆದೆ, ಮಧ್ಯದಲ್ಲಿ ಬಂದ ಅನಿತನ ಕೂಡ ಹೊಡೆದ್ಬಿಟ್ಟೆ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ರಾಮಯ್ಯ ಕುಡಿದಿರುವ ತನ್ನ ಮಗನನ್ನು ಕರೆದುಕೊಂಡು ಮನೆಗೆ ಬಂದು ಹೊರಗಡೆ ಮಂಚದ ಮೇಲೆ ಮಲಗಿಸಿದ್ರು. ಕುಡಿದಿರುವ ತನ್ನ ಮಗನನ್ನು ನೋಡಿ ದುಃಖದಿಂದ ಕೈಯಲ್ಲಿರುವ ಟವಲನ್ನು ಹಿಡಿದುಕೊಂಡು ಅಳ್ತಾನೇ ಇದ್ರು. ಅದನ್ನು ನೋಡಿದ ಸೀತಮ್ಮ ಅನಿತಾ ದುಃಖಪಟ್ರು. ರೀ, ನೀವು ಎಷ್ಟು ಕಲ್ಲು ಮನುಷ್ಯ, ನಿಮ್ಮ ಮಗನಿಗೋಸ್ಕರ ಕಣ್ಣೀರಾಗ್ತಾ ಇದ್ದೀರಾ? ಎಷ್ಟು ಕಲ್ಲು ಮನುಷ್ಯನಾದ್ರೂ ಇವನು ನನ್ನ ಮಗ ಅಲ್ವ ಸೀತಾ? ನಮ್ಮ ಮಗನ ನಮ್ಮ ಕಣ್ಮುಂದೆ ಒಡೆಯುವಾಗ ನನಗೆ ಎಷ್ಟು ದುಃಖ ಆಯ್ತು ಅಂತ ಗೊತ್ತಾ? ನಿಮ್ನ ನೋಡಿದ್ರೇನೆ ಅದು ಗೊತ್ತಾಗ್ತಿದೆ ರೀ. ಹಾಗೆ ಹೇಳಿದಾಗ ರಾಮಯ್ಯ ಕಣ್ಣೀರನ್ನು ಒರೆಸಿಕೊಂಡ್ರು. ಇನ್ನೂ ತಡ ಮಾಡೋದು ಬೇಡ ಸೀತಾ, ನಮ್ಮ ಮಗನಿಗೋಸ್ಕರ ಅವನಿಗೆ ಒಂದು ಹುಡುಗಿನ ನೋಡಿ ಮದ್ವೆ ಮಾಡೋಣ. ನಮ್ಮ ಮಗನ್ ಬಗ್ಗೆ ಗೊತ್ತಿರೋರು ಯಾರ್ರೀ ಇವನಿಗೆ ಹೆಣ್ ಕೊಡ್ತಾರೆ? ಹಾಗೆ ಮಾತಾಡ್ತಾ ಇದ್ದಾಗ ಸೀತಮ್ಮನ ಅಣ್ಣ ಬಂದ್ರು. ಈ ಬಡ ಅಣ್ಣ ಸುಬ್ಬಯ್ಯ ಇದ್ದೀನಲ್ವ ತಂಗಿ? ಏನಣ್ಣ ನೀವು ಹೇಳ್ತಾ ಇರೋದು? ಹೌದಮ್ಮ, ವಾಸಂತಿ ನಿನ್ ಮಗನ ಮದ್ವೆ ಆಗ್ಬೇಕು ಅಂತ ತುದಿ ಕಾಲಲ್ಲಿ ನಿಂತಿದ್ದಾಳೆ. ಆದಷ್ಟು ಬೇಗ ಇವರಿಬ್ರಿಗೂ ಮದ್ವೆ ಮಾಡೋಣ. ಸಂತೋಷ ಮಾಧವಯ್ಯ, ನನ್ ಮಗನ ಬಗ್ಗೆ ಗೊತ್ತಿರುವ ಹುಡುಗಿನೇ ನನ್ ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂದ್ರೆ ಇದಕ್ಕಿಂತ ನನಗೆ ಏನು ಬೇಕು? ತುಂಬಾ ಸಂತೋಷ ಆಗ್ತಿದೆ. ತುಂಬಾ ಸಂತೋಷ ಭಾವ, ನನ್ ಜೊತೆ ಇರೋದ್ರಲ್ಲಿ ನನ್ ಮಗಳನ್ನ ಮದ್ವೆ ಮಾಡಿ ಕಳಿಸ್ಕೊಡ್ತೀನಿ. ಆದ್ರೆ ವರದಕ್ಷಿಣೆಯಾಗಿ ಕೊಡ್ಲಿಕ್ಕೆ ಮಾತ್ರ ನನ್ ಜೊತೆ ಏನೂ ಇಲ್ಲ.
ಅಯ್ಯೋ ಬಾವ, ನಿಮ್ ಮಗಳನ್ನ ಕೊಡದೆ ಹೆಚ್ಚು, ನಾವು ಹೋಗಿ ನಿಮ್ ಜೊತೆ ವರದಕ್ಷಿಣೆ ಕೇಳ್ತೀವಾ? ನಿಮ್ ಮಗಳನ್ನ ಮದ್ವೆ ಮಾಡಿ ಕೊಡಿ ಸಾಕು. ಹಾಗೆ ಹೇಳಿದ ತಕ್ಷಣ ಮಾಧವಯ್ಯ ಅಲ್ಲಿಂದ ಹೊರಟೋದ್ರು. ಹೀಗೆ ಎಲ್ಲರೂ ಕೂತು ಮಾತನಾಡಿ ಒಳ್ಳೆ ಮುಹೂರ್ತವನ್ನು ನೋಡಿ ಅವರಿಬ್ಬರಿಗೂ ಮದ್ವೆ ಮಾಡಿಸಿದ್ರು. ವಾಸಂತಿ ಅತ್ತೆ ಮನೆಗೆ ಬಂದ್ಲು. ಎಲ್ಲ ಅಡಿಗೆ ಕೆಲಸವನ್ನು ಮಾಡಿಕೊಂಡು ಅತ್ತೆ ಮಾವನ ತನ್ನ ನಾದ್ನಿಯನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಒಂದು ದಿನ ಕುಡಿದು ಬಂದಿರುವ ತನ್ನ ಗಂಡನಿಗೆ ಮಜ್ಜಿಗೆಯನ್ನು ಮಾಡಿಕೊಟ್ಟು ಮಲಗಿಸಿದ್ಲು. ತನ್ನ ಗಂಡ ವಾಂತಿ ಮಾಡಿದ್ರು ಬೇಜಾರ್ ಮಾಡ್ಕೊಳ್ಳದೆ ಅದೆಲ್ಲವನ್ನು ಶುದ್ಧ ಮಾಡಿದ್ಲು. ಇದನ್ನೆಲ್ಲ ನೋಡಿದ ಅತ್ತೆ ದುಃಖದಿಂದ, ಅಮ್ಮ ವಸಂತಿ, ನಿನ್ನ ನೋಡಿ ಕೈ ಮುಗಿದ್ರಲ್ಲಿ ತಪ್ಪಿಲ್ಲಮ್ಮ. ಅತ್ತೆ, ಯಾಕತ್ತೆ ಹಾಗೆ ಮಾತಾಡ್ತಿದ್ದೀರಾ? ನಿಮ್ಮ ಅತ್ತೆ ಹೇಳೋದ್ ಕೂಡ ನಿಜಾನೇ ಅಮ್ಮ. ರಾಘವ ಒಬ್ಬ ಕುಡುಕ. ವಿಷಯ ಗೊತ್ತಿದ್ದು ನೀನವನ್ನ ಮದ್ವೆಯಾದೆ. ಅವನು ಕುಡಿದ ಮತ್ತಲ್ಲಿ ಏನ್ ಮಾಡ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅವನು ಏನೇ ಮಾಡಿದ್ರು ನೀನು ಸಹಿಸಿಕೊಂಡು ತಾಳ್ಮೆಯಿಂದ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ದೀಯ. ನಿನಗೆ ಕೈ ಮುಗಿಯದೆ ನಾವು ಬೇರೆ ಇನ್ನೇನಮ್ಮ ಮಾಡೋದು? ಮಾವ, ನಾನ್ ನಿಮ್ ಜೊತೆ ಒಂದ್ ವಿಷಯ ಹೇಳ? ಹೇಳಮ್ಮ. ದಯವಿಟ್ಟು ನನ್ ಗಂಡನ ಕುಡ್ಕ ಅಂತ ಮಾತ್ರ ಹೇಳ್ಬೇಡಿ ಮಾವ. ಅವರು ಇಂಜಿನಿಯರ್ ಓದಿದ್ದಾರೆ, ಆದ್ರೆ ಅವರಿಗೆ ಕೆಲ್ಸ ಸಿಕ್ಕಿಲ್ಲ. ನಾನು ಓದಿ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ಲ ಅಂತ ನನ್ ಜೊತೆ ಹೇಳ್ಕೊಂಡು ಎಷ್ಟು ಸಲ ದುಃಖ ಪಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ ಮಾವ. ಅವ್ರು ತುಂಬಾ ಪಾಪ. ಹೌದಮ್ಮ? ಹೌದು ಮಾವ, ಪಟ್ನದಲ್ಲಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಕೆಲಸ ಇಲ್ಲ. ಇಲ್ಲೇ ಏನಾದ್ರೂ ಕೆಲಸ ಮಾಡೋಣ ಅಂದ್ರೆ ಆ ಕೆಲ್ಸಗಳು ಅವರಿಗೆ ಮಾಡ್ಲಿಕ್ಕೂ ಗೊತ್ತಿಲ್ಲ. ಅದ್ರಿಂದನೇ ಮಾವಯ್ಯ ಆ ದುಃಖ ತಡ್ಕೊಳಕ್ಕಾಗದೆ ಪ್ರತಿದಿನ ಅವರು ಕುಡ್ಕೊಂಡೇ ಮನೆಗ್ ಬರ್ತಾರೆ. ನನಗೂ ಒಂದಿನ ಫೋನ್ ಮಾಡಿ ವಾಸಂತಿ ನನ್ನ ಮದ್ವೆ ಮಾಡ್ಕೋತೀಯ ಅಂತ ಕೇಳಿದ್ರು. ನನ್ ಮೇಲೆ ಪ್ರೀತಿ ಇದೆ ಮಾವ, ಖಂಡಿತ ಅವರು ಬದ್ಲಾಗ್ತಾರೆ. ನಿನಗೆ ಅವನ ಮೇಲೆ ಅಷ್ಟೊಂದು ನಂಬಿಕೆ ಇದ್ರೆ ಅಷ್ಟು ಸಾಕಮ್ಮ ನಮ್ಗೆ. ಹೌದತ್ತೆ, ಮಾವ ಒಂದಲ್ಲ ಒಂದಿನ ಖಂಡಿತ ಬದ್ಲಾಗ್ತಾರೆ. ನಮಗೆ ಒಳ್ಳೆ ದಿನಗಳು ಬರುತ್ತೆ. ಅನಿತನಿಗೂ ನಾವು ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ತೀವಿ ನೋಡಿ. ವಾಸಂತಿ ಹೇಳಿದ ತಕ್ಷಣ ರಾಮಯ್ಯ ಸೀತಮ್ಮ ತುಂಬಾನೇ ಸಂತೋಷಪಟ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ರಾಮಯ್ಯ ಸೀತಮ್ಮ ಹೊಲದಲ್ಲಿ ಒಂದು ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡ್ತಾ ಇರುವಾಗ ವಾಸಂತಿ ಅವರಿಗೋಸ್ಕರ ಊಟ ತಂದ್ಲು. ಅತ್ತೆ, ಮಾವ, ಊಟ ತಂದಿದ್ದೀನಿ, ಬಂದು ಊಟ ಮಾಡಿ. ಹಾಗೆ ಕರೆದಾಗ ರಾಮಯ್ಯ ಸೀತಮ್ಮ ಬಂದು ಕೂತ್ಕೊಂಡ್ರು. ವಾಸಂತಿ ಅವರಿಗೆ ಊಟವನ್ನು ಬಡಿಸಿದ್ಲು. ಮಾವಯ್ಯ, ಯಾಕೆ ಹೊಲದತ್ರ ಗುಡಿಸಲು ಮನೆ ಕಟ್ತಾ ಇದ್ದೀರಾ? ಅದು ಏನೂ ಇಲ್ಲಮ್ಮ, ಮಳೆ ಬಿಸಿಲು ಬರ್ತದೆ ಅಲ್ವಾ, ಅದಕ್ಕೆ ಕೂತ್ಕೊಳ್ಳಕ್ಕೆ. ಯಾಕೆ ರೀ ಸೊಸೆ ಜೊತೆನೆ ಸುಳ್ಳು ಹೇಳ್ತಾ ಇದ್ದೀರಾ? ಅವಳಿಗೆ ಗೊತ್ತಿಲ್ಲದೆ ಇರುವ ವಿಚಾರ ಏನಿದೆ ಹೇಳಿ?
ಏನಾಯ್ತತ್ತೆ? ರಾಘವ ನಿಮ್ಮ ಮದುವೆಗೆ ಮುಂಚೆ ಕುಡಿಯಕ್ಕೆ ಹಣ ಇಲ್ಲ ಅಂತ ಮನೆಯ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಸುಬ್ಬಯ್ಯನ ಜೊತೆ ಅಡ ಇಟ್ಬಿಟ್ಟು ಸಾಲ ಮಾಡಿ ಕುಡಿದು ಬಿಟ್ಟಿದ್ದಾನೆ. ಇವಾಗ ಸುಬ್ಬಯ್ಯ ಮನೆನ ಖಾಲಿ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಮನೆನ ನಾಳೆನೇ ಖಾಲಿ ಮಾಡಿ ಕೊಡ್ಬೇಕಲ್ವಾ, ಅದಕ್ಕೆ ಇಲ್ಲೇ ಒಂದು ಗುಡಿಸಲು ಕಟ್ತಾ ಇದ್ದೀವಿ. ಹೌದಾ ಮಾವಯ್ಯ, ಮನೆ ಕಟ್ತಾ ಇದ್ದೀರಾ? ಮಾಡಿ ಮಾಡಿ, ಬಾವ ಬೇಗ ಬದ್ಲಾಗ್ತಾರೆ. ನಾವು ಈ ಮನೆಗೆ ಬೇಕಾದ ವಸ್ತುಗಳನ್ನ ಯಾವಾಗತ್ತೆ ತರೋದು? ಇವತ್ತೇ ತರ್ಬೇಕಮ್ಮ, ಗುಡಿಸಲು ಕಟ್ಟಿ ಮುಗಿಬೇಕಲ್ವಾ? ಅತ್ತೆ ಮಾವ ನೀವಿಬ್ರು ತೀರ್ಮಾನ ಮಾಡಿದ್ರೆ ಅಷ್ಟೇ, ಬೇಗ ಕಟ್ಬಿಡ್ತೀರಾ. ಹೀಗೆ ಮಾತಾಡ್ಕೊಂಡೇ ಊಟ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಸುಬ್ಬಯ್ಯ ರಾಮಯ್ಯನ ಮನೆಗೆ ಬಂದು ನೋಡುವಾಗ ಅವರ ಮನೆ ಖಾಲಿಯಾಗಿತ್ತು. ಅವರೆಲ್ಲರೂ ಗುಡಿಸಲು ಮನೆಗೆ ಬಂದಿದ್ರು. ಆ ಹೊಲದಲ್ಲಿ ತರಕಾರಿಯನ್ನು ಮಾರಿಕೊಂಡು ಹೊಲವನ್ನು ನೋಡಿಕೊಂಡು ಅಲ್ಲೇ ಇದ್ರು. ಒಂದು ದಿನ ವಾಸಂತಿ ಮನೆಯೊಳಗೆ ಅಡುಗೆ ಮಾಡ್ತಾ ಇದ್ಲು. ರಾಮಯ್ಯ ಮತ್ತು ಸೀತಮ್ಮ ಹೊರಗಡೆ ಮಂಚದ ಮೇಲೆ ಕೂತ್ಕೊಂಡು ಮಾತನಾಡ್ತಿದ್ರು. ಅನಿತಾ ಹೊರಗಡೆ ಕೂತ್ಕೊಂಡು ಬೆಳಕಲ್ಲಿ ಓದ್ತಾ ಇದ್ಲು. ಆ ಸಮಯದಲ್ಲಿ ರಾಘವ ಮನೆಗೆ ಬಂದ. ರಾಘವನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ಅನಿತಾ, ಇಲ್ಲಿ ಬಂದು ನೋಡು, ನಿಮ್ಮ ಅಣ್ಣ ಬಂದಿದ್ದಾರೆ, ಇವತ್ತು ಕುಡ್ದಿಲ್ಲ. ಹಾಗೆ ಕರೆದಾಗ ಅನಿತಾ ಗುಡಿಸಲಿನಿಂದ ಹೊರಗೆ ಬಂದ್ಲು. ರಾಘವ ಎಲ್ಲರನ್ನು ನೋಡಿ, ಅಪ್ಪ, ಅಮ್ಮ, ವಾಸಂತಿ, ಅನಿತಾ, ನಾನು ಓದಿರುವ ವಿದ್ಯಾಭ್ಯಾಸಕ್ಕೆ ನನಗೆ ಕೆಲಸ ಸಿಕ್ಕಿಲ್ಲ ಅಂತ ನಾನು ಇಷ್ಟು ದಿನ ಕುಡ್ದು ಕುಡ್ದು ಹೀಗಾಗ್ಬಿಟ್ಟೆ. ನಿನ್ನೆ ನಡೆದ ವಿಚಾರ ನನ್ನ ಟೋಟಲ್ ಆಗಿ ಬದಲಾಯಿಸ್ಬಿಡ್ತು. ಇನ್ನು ಮುಂದೆ ನಾನು ಕುಡಿಯೋದಿಲ್ಲ, ಕುಡಿಯೋದಿಲ್ಲ ವಾಸಂತಿ, ನನ್ನನ್ನು ನಂಬಿ. ಹಾಗೆ ಅಂತ ಹೇಳಿ ವಾಸಂತಿ ಮೇಲೆ ಪ್ರಮಾಣ ಮಾಡಿದ. ನಿನ್ನೆ ನಡೆದ ವಿಚಾರನ ಏನಪ್ಪ ಅದು? ಅದು ಏನು ಅಂತ ಮಾತ್ರ ನನ್ನ ಜೊತೆ ಕೇಳಬೇಡಿ ಅಮ್ಮ, ಇನ್ ಮುಂದೆ ನಾನು ಕುಡಿಯೋದಿಲ್ಲ. ಹೀಗೆ ಅಂದಿನಿಂದ ರಾಘವ ಕಷ್ಟಪಟ್ಟು ಎಲ್ಲ ಕೆಲಸವನ್ನು ಮಾಡಿಕೊಂಡು ತನ್ನ ಕುಟುಂಬವನ್ನು ನೋಡ್ಕೊಳ್ತಾ ಇದ್ದ. ಹೀಗೆ ಇರುವುದರಲ್ಲಿ ಆ ಕುಟುಂಬ ಸಂತೋಷವಾಗಿತ್ತು.